ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಹಿರಿಯ ನಟ praksh raj Kannada ಸಿನಿಮಾ ರಂಗ ಮಾತ್ರ ಅಲ್ಲ, ಭಾರತ ಸಿನಿಮಾ ರಂಗವೇ ಕಂಡ ಒಬ್ಬ ಅದ್ಭುತ ನಟ. ಕನ್ನಡದಲ್ಲಿ ಶುರುವಾದ ಇವರ ಸಿನಿಮಾ ಬದುಕು ಬಾಲಿವುಡ್ನಲ್ಲೂ ದೊಡ್ಡ ಸದ್ದು ಮಾಡಿದೆ. ಹೀರೋ ಆಗಿ, ವಿಲನ್ ಆಗಿ, ಪೋಷಕ ಪಾತ್ರದಲ್ಲೂ ಜೀವ ತುಂಬಿದವರು ನಟ praksh raj. ಆದ್ರೆ ಇವರ ಸಿನಿಮಾ ಬದುಕಿನ ಜೊತೆಗೆ ವೈಯಕ್ತಿಕ ವಿಷಯಗಳಲ್ಲೂ ಆಗಾಗ ದೊಡ್ಡ ಚರ್ಚೆ ಆಗ್ತಾ ಇರ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಮೊದಲ ಪತ್ನಿ ಲಲಿತಾ ಕುಮಾರಿ ಅವರಿಗೆ ವಿಚ್ಛೇದನ ನೀಡಿದ್ದ ನಟ praksh raj ಆಮೇಲೆ ನಟಿ ಪೋನಿ ವರ್ಮಾರನ್ನ ಮದುವೆಯಾಗ್ತಾರೆ. ಎರಡನೇ ಪತ್ನಿ ಜೊತೆಗೆ ಈಗ ಸಂಸಾರ ನಡೆಸ್ತಿದ್ದಾರೆ. ಆದ್ರೆ ನಟ praksh raj ಮೊದಲ ಪತ್ನಿಯಿಂದ ದೂರ ಆಗಿದ್ಯಾಕೆ? ಅದು ಸಹ ತಮ್ಮ ಮಗ ಸಾವನ್ನಪ್ಪಿದ ಕೆಲವೇ ದಿನಗಳಲ್ಲೇ ಹೆಂಡತಿಯನ್ನ ಬಿಟ್ಟು ಇನ್ನೊಬ್ಬಳನ್ನ ಮದುವೆಯಾಗಿದ್ಯಾಕೆ ಅನ್ನೋದು ಇಷ್ಟು ದಿನ ಯಕ್ಷ ಪ್ರಶ್ನೆಯಾಗಿತ್ತು. ಮಗ ಸತ್ತಿದ್ದಾನೆ ಅನ್ನೋ ನೋವಲ್ಲಿದ್ದಾಗಲೇ ಇನ್ನೊಬ್ಬರ ಜೊತೆ ಮದುವೆ ಆಗೋದು ಅಂತ ಇಷ್ಟು ದಿನ ಆಡ್ಕೊಳ್ತಾ ಇದ್ರು. ಆದ್ರೀಗ ಅದಕ್ಕೆಲ್ಲ ಸ್ವತಃ praksh raj ಅವರೇ ಉತ್ತರ ಕೊಟ್ಟಿದ್ದಾರೆ. ತಮಿಳಿನ ಸೆಲೆಬ್ರಿಟಿ ಜಯಂತಿ ಕಣ್ಣಪ್ಪನ್ ನಡೆಸಿಕೊಡೋ ಸಂದರ್ಶನವೊಂದರಲ್ಲಿ praksh raj ಮನಬಿಚ್ಚಿ ಮಾತನಾಡಿದ್ದಾರೆ. ತಮ್ಮ ಮೊದಲ ಪತ್ನಿ ಲಲಿತಾ ಅವರಿಗೆ ವಿಚ್ಛೇದನ ಕೊಟ್ಟಿದ್ಯಾಕೆ, ಇದೆಲ್ಲವನ್ನ ಹೇಳಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, praksh raj ಮದುವೆಯಾದ ಮೊದಲ ಪತ್ನಿ ಹೆಸರು ಲಲಿತಾ. ಇವರು ಬೇರೆ ಯಾರೂ ಅಲ್ಲ, ಡಿಸ್ಕೋ ಶಾಂತಿ ಸಹೋದರಿ. ಡಿಸ್ಕೋ ಶಾಂತಿ ಅಂದ್ರೆ ನಿಮಗೆಲ್ಲ ಗೊತ್ತಿರಬೇಕಲ್ವಾ? ಒಂದು ಕಾಲದಲ್ಲಿ ತಮ್ಮ ಮೈಮಾಟದಿಂದಲೇ ನೋಡುಗರ ಮೈ ಬಿಸಿ ಏರಿಸಿದ್ದ ಮದನಾರಿ ಇವರು. ಕನ್ನಡ, ತೆಲುಗು, ತಮಿಳು ಸೇರಿದಂತೆ ಹಲವು ಭಾಷೆಗಳಲ್ಲಿ ಕ್ಯಾಬ್ರೆ ಡ್ಯಾನ್ಸರ್ ಆಗಿ ನಟಿಸಿದವರು ನಟಿ ಡಿಸ್ಕೋ ಶಾಂತಿ. ಇವರ ಮಾದಕ ನೋಟದ ಕುಣಿತದಿಂದಾಗಿಯೇ ಡಿಸ್ಕೋ ಶಾಂತಿ ಅನ್ನೋ ಹೆಸರು ಬಂದಿದ್ದು. ಇವರ ಸಹೋದರಿ ಸಿನಿಮಾ ರಂಗದಲ್ಲಿ ಇರಲಿಲ್ಲ, ಹಾಗಂತ ಸಿನಿಮಾ ರಂಗದ ಜೊತೆ ನಂಟು ಇಟ್ಕೊಂಡಿರ್ಲಿಲ್ಲ ಅಂತಲ್ಲ. ಹಿಂದೆಲ್ಲ ಚೆನ್ನೈನ ಮದ್ರಾಸ್ನಲ್ಲೇ ಹೆಚ್ಚು ಸಿನಿಮಾ ಶೂಟಿಂಗ್ ಆಗ್ತಾ ಇದ್ವು. ವಾಯ್ಸ್ ಡಬ್ನಿಂದ ಹಿಡಿದು ಪ್ರತಿಯೊಂದು ಸಹ ಮದ್ರಾಸ್ನಲ್ಲೇ ನಡೀತಾ ಇತ್ತು. ಹೀಗಾಗಿ ಬೇರೆ ರಾಜ್ಯಗಳಿಂದ ಬರುವ ನಟರಿಗೆ ಉಳ್ಕೊಳ್ಳೋದಕ್ಕೆ ಅಂತಾನೆ ಡಿಸ್ಕೋ ಶಾಂತಿ ಸಹೋದರಿ ಲಲಿತಾ ಒಂದಿಷ್ಟು ಮನೆ ನಿರ್ಮಿಸಿದ್ರು. ಅದನ್ನೆಲ್ಲ ಅವರೇ ನೋಡ್ಕೊಳ್ತಾ ಇದ್ದಿದ್ದು. praksh raj ಕರ್ನಾಟಕದವರಾಗಿದ್ದರಿಂದ ತಮಿಳುನಾಡಿಗೆ ಹೋದಾಗಲೆಲ್ಲ ಅಲ್ಲೇ ಲಲಿತಾ ಅವರ ಮನೆಯಲ್ಲೇ ಉಳಿದುಕೊಳ್ತಾ ಇದ್ರು. ಆಗ ಡಿಸ್ಕೋ ಶಾಂತಿ ಸಹೋದರಿ ಲಲಿತಾರನ್ನ ಮೊದಲು ಭೇಟಿಯಾಗಿದ್ದು. ಆಗಲೇ ಡಿಸ್ಕೋ ಶಾಂತಿ ಸಹೋದರಿ ಲಲಿತಾರನ್ನ ಮೊದಲು ಭೇಟಿಯಾಗಿದ್ದು. ಆ ನಂತರ ಪ್ರಕಾಶ್ ಮತ್ತು ಲಲಿತಾ ನಡುವೆ ಒಂದೊಳ್ಳೆ ಸ್ನೇಹ ಬೆಳೆಯುತ್ತೆ. ಆ ಸ್ನೇಹ ಪ್ರೀತಿಯಾಗೋದಕ್ಕೆ ಬಹಳ ಸಮಯ ಹಿಡಿಯಲಿಲ್ಲ. ಬಳಿಕ ಇಬ್ರೂ ಸಹ ಹಿರಿಯರನ್ನ ಒಪ್ಪಿಸಿ ಮದುವೆ ಕೂಡ ಮಾಡಿಕೊಂಡ್ರು. ಈ ದಂಪತಿಗೆ ಮೂರು ಮಕ್ಕಳು ಜನಿಸಿದ್ರು. ಅವರಲ್ಲಿ ಒಬ್ಬ ಮಗ ಮತ್ತು ಇಬ್ರು ಹೆಣ್ಮಕ್ಳು. ತುಂಬು ಸಂಸಾರದ ಜೊತೆಗೆ ಪ್ರಕಾಶ್ ಹಾಗೂ ಲಲಿತಾ ತುಂಬಾ ಸಂತೋಷದ ದಾಂಪತ್ಯ ಜೀವನ ನಡೆಸ್ತಾ ಇದ್ರು. ಆತ್ಮೀಯರೇ, ಹೀಗೆ ಸುಂದರ ಸಂಸಾರ ಸುಖಮಯವಾಗಿ ಸಾಗ್ತಾ ಇದ್ದಾಗಲೇ ನಡೆಯಬಾರದ ಘಟನೆ ನಡೆದು ಹೋಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಮನೆಯ ಮಹಡಿ ಮೇಲೆ ಗಾಳಿಪಟ ಹಿಡಿಯಲು ಹೋದ ಪ್ರಕಾಶ್ ರಾಜ್ ಅವರ ಹಿರಿಯ ಪುತ್ರ ಸಿದ್ದು ದುರಂತ ಅಂತ್ಯ ಕಾಣ್ತಾರೆ. ಮಹಡಿ ಮೇಲಿಂದ ಬಿದ್ದು ಸಾವನ್ನಪ್ತಾರೆ. ಇದು ಪ್ರಕಾಶ್ ಹಾಗೂ ಲಲಿತಾಗೆ ದೊಡ್ಡ ಆಘಾತವಾಗಿ ಪರಿಣಮಿಸುತ್ತೆ. ಮಗನ ಸಾವು ಪ್ರಕಾಶ್ಗೆ ತುಂಬಾ ಕಾಡೋದಕ್ಕೆ ಶುರುವಾಗುತ್ತೆ. ಇಲ್ಲಿಂದಲೇ ಪ್ರಕಾಶ್ ರಾಜ್ ಮತ್ತು ಲಲಿತಾ ನಡುವೆ ಭಿನ್ನಾಭಿಪ್ರಾಯ ಹೆಚ್ಚಾಗುತ್ತಾ ಹೋಗುತ್ತೆ. ಗಂಡ ಹೆಂಡತಿ ನಡುವಿನ ಅಂತರ ಕೂಡ ಹೆಚ್ಚಾಗುತ್ತೆ. ಕೊನೆಗೆ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಕಾಶ್ ರಾಜ್ ಲಲಿತಾಗೆ ಡಿವೋರ್ಸ್ ಕೊಡ್ತಾರೆ. ಒಂದ್ ಕಡೆ ಮಗನ ಅಕಾಲಿಕ ಸಾವಿನ ನೋವು, ಇನ್ನೊಂದ್ ಕಡೆ ಸಂಸಾರದಲ್ಲಾದ ಅಲ್ಲೋಲ ಕಲ್ಲೋಲ. ಇದೆಲ್ಲದರಿಂದ ಪ್ರಕಾಶ್ ರಾಜ್ ತುಂಬಾನೇ ಕುಗ್ಗಿ ಹೋಗಿರ್ತಾರೆ. ಇಂಥ ಸಮಯದಲ್ಲಿ ಪ್ರಕಾಶ್ ರಾಜ್ ಅವರ ಜೀವನಕ್ಕೆ ಎಂಟ್ರಿ ಕೊಟ್ಟವರು ನೃತ್ಯ ನಿರ್ದೇಶಕಿ ಪೋನಿ ವರ್ಮಾ. ಸಿನಿಮಾ ಶೂಟಿಂಗ್ಗೆ ಹೋಗ್ತಾ ಇದ್ದಾಗ ಇವರ ಪರಿಚಯ ಆಗುತ್ತೆ. ಆ ಪರಿಚಯ ಪ್ರೇಮವಾಗಿ ಬೆಳೆಯುತ್ತೆ. ಮೊದಲ ಪತ್ನಿಗೆ ಡಿವೋರ್ಸ್ ಕೊಟ್ಟ ಒಂದೇ ವರ್ಷದಲ್ಲಿ ಅಂದ್ರೆ ಎರಡು ಸಾವಿರದ ಹತ್ತರಲ್ಲಿ ಪ್ರಕಾಶ್ ರಾಜ್ ಎರಡನೇ ಮದುವೆ ಮಾಡ್ಕೊಂಡ್ರು. ಆತ್ಮೀಯರೇ, ಇಲ್ಲೊಂದು ವಿಷಯವನ್ನ ಹೇಳಲೇಬೇಕು. ಪ್ರಕಾಶ್ ರಾಜ್ ಡಿವೋರ್ಸ್ ಆಗಿದ್ದಾಗ ಲಲಿತಾ ಏನೂ ಒಂದು ಮಾತನಾಡಿರ್ಲಿಲ್ವಂತೆ, ವಿರೋಧ ಕೂಡ ಮಾಡಲಿಲ್ಲ. ಪ್ರಕಾಶ್ ರಾಜ್ ನನ್ ಗಂಡ, ಮೂವರು ಮಕ್ಕಳ ತಂದೆಯಾಗಿರೋರು ಅವರು. ಅವರು ಯಾವುದೇ ನಿರ್ಧಾರ ತೆಗೆದುಕೊಂಡ್ರು ನಾನದಕ್ಕೆ ಒಪ್ಪಿಕೊಳ್ತೀನಿ ಅಂತ ಹೇಳಿದ್ರು. ಲಲಿತಾ ಜೊತೆ ಡಿವೋರ್ಸ್ ಆದ ಮೇಲೂ ಪ್ರಕಾಶ್ ರಾಜ್ ಮಕ್ಕಳಿಗೆ ಏನ್ ಮಾಡಬೇಕು ಅದೆಲ್ಲವನ್ನ ಮಾಡಿದ್ರು. ಇಬ್ರು ಮಕ್ಕಳನ್ನ ವಿದೇಶಕ್ಕೆ ಕಳುಹಿಸಿದ್ದಾರೆ. ಅವರಿಬ್ರು ಈಗ ಅಲ್ಲೇ ಸೆಟಲ್ ಆಗಿದ್ದಾರೆ. ಸದ್ಯ ಪೋನಿ ವರ್ಮಾ ಜೊತೆ ನೆಮ್ಮದಿಯ ಬದುಕು ಕಟ್ಕೊಂಡಿರೋ ಪ್ರಕಾಶ್ ರಾಜ್ಗೆ ವೇದಾಂತ್ ಅನ್ನೋ ಮಗ ಇದ್ದಾರೆ. ಇನ್ನೊಂದು ವಿಷಯ, ಪ್ರಕಾಶ್ ರಾಜ್ ತಮ್ಮ ಮೊದಲ ಪತ್ನಿ ಲಲಿತಾಗೆ ವಿಚ್ಛೇದನ ನೀಡೋದಿಕ್ಕೂ ಮೊದಲು ತನ್ನ ಹೆಣ್ಮಕ್ಳನ್ನ ಮುಂದೆ ಕೂರಿಸ್ಕೊಂಡು ನಾನು ನಿಮ್ಮ ತಾಯಿ ಯಾವ ಕಾರಣಕ್ಕೆ ದೂರ ದೂರ ಆಗಿದ್ದೀವಿ ಅನ್ನೋದನ್ನ ಸವಿವರವಾಗಿ ಹೇಳಿದ್ದಾರಂತೆ. ಅದನ್ನ ಸ್ವತಃ ಪ್ರಕಾಶ್ ರಾಜ್ ಅವರೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.